ಪ್ರಿಯ ವೀಕ್ಷಕರೇ, ಅದು ಸಾವಿರದ ಒಂಬೈನೂರ ಎಂಬತ್ತೊಂದು. ಆ ಮನೆಯಲ್ಲಿ ನಡೆದಿತ್ತು ಮೂವರ ಕೊಲೆ. ನಾಲ್ಕು ದಶಕಗಳು ಕಳೆದವು, ಆದರೆ ನಿಗೂಢತೆ ಇನ್ನೂ ಹಾಗೇ ಇದೆ. ಅಧಿಕಾರಿಗಳು ಈ ರಹಸ್ಯದ ಪರದೆಯನ್ನು ಸರಿಸಲು ಸಾಕಷ್ಟು ಪ್ರಯತ್ನಿಸುತ್ತಿದ್ದಾರೆ. ತನಿಖೆ ಮುಂದುವರೆದಿದೆ. ಸಾಕಷ್ಟು ಥಿಯರಿಗಳು ಕೂಡ ಹುಟ್ಟಿಕೊಂಡಿವೆ. ಆದರೆ ನಿಖರ ಉತ್ತರ ಇನ್ನೂ ಸಿಕ್ಕಿಲ್ಲ. adondu california emba uru. ಆ ಊರಲ್ಲಿ ಬಗೆಹರಿಯದ ಕೊಲೆ ಪ್ರಕರಣಗಳಲ್ಲಿ ಇದು ಕೂಡ ಒಂದಾಗಿದೆ. ಒಂದೇ ಮನೆಯ ನಾಲ್ವರು ಅಂದು ಜೀವ ಕಳೆದುಕೊಂಡಿದ್ದರು. ಆ ಕಾಲದಲ್ಲಿ ಸಂಚಲನ ಮೂಡಿಸಿದ್ದ ಪ್ರಕರಣ ಇದಾಗಿದೆ. ಅಂದಿನ ಘಟನೆಗೆ ಸಾಕ್ಷಿಯಾಗಿದ್ದವರು ಇಂದಿಗೂ ಕೂಡ ನ್ಯಾಯ ಸಿಗುವ, ರಹಸ್ಯಕ್ಕೆ ಉತ್ತರ ಸಿಗುವ ನಿರೀಕ್ಷೆಯಲ್ಲಿದ್ದಾರೆ. ಈಗ ತಂತ್ರಜ್ಞಾನ ಅಭಿವೃದ್ಧಿಯಾಗಿದೆ. ಕ್ರಿಮಿನಲ್ ಪ್ರಕರಣಗಳಲ್ಲಿರುವ ರಹಸ್ಯದ ಪರದೆಯನ್ನು ಸರಿಸಲು ನಾನಾ ದಾರಿಗಳಿವೆ. ತಂತ್ರಜ್ಞಾನಗಳು ತನಿಖೆಗೆ ದೊಡ್ಡ ವರದಾಯಕವಾಗಿದೆ. ಆದರೆ ಒಂದಿಷ್ಟು ವರ್ಷಗಳ ಹಿಂದೆ ಇಂತಹ ಯಾವುದೇ ತಂತ್ರಜ್ಞಾನದ ಸಹಾಯಗಳು ಸಿಗುತ್ತಿರಲಿಲ್ಲ. ಪರಿಣಾಮ ಒಂದು ಕಾಲದಲ್ಲಿ ಸಖತ್ ಸಂಚಲನ ಮೂಡಿಸಿದ್ದ ಪ್ರಕರಣಗಳು ಬಳಿಕ ತನಿಖೆಯ ವೇಳೆ ನಿರೀಕ್ಷಿತ ಗುರಿ ಗುರಿಮುಟ್ಟದೆ ರಹಸ್ಯವಾಗಿಯೇ ಉಳಿಯಬೇಕಾದ ಉದಾಹರಣೆಗಳು ಕಾಣಸಿಗುತ್ತವೆ. ಜಗತ್ತಿನಾದ್ಯಂತ ಇಂತಹ ಸಾಕಷ್ಟು ನಿಗೂಢ ಪ್ರಕರಣಗಳಿವೆ. ಇಂತಹ ಪ್ರಕರಣಗಳು ಬಹು ವರ್ಷದ ತನಕ ಕುತೂಹಲ ಉಳಿಸಿಕೊಳ್ಳುತ್ತವೆ. ಅದರಲ್ಲಿ ಈ ಪ್ರಕರಣ ಕೂಡ ಒಂದಾಗಿದೆ. ಇದೊಂದು ಭೀಕರ ಕೊಲೆಯ ಪ್ರಕರಣದ ಕಥೆಯಾಗಿದೆ. ಯಾವುದೇ ಅಪರಾಧ ಚಟುವಟಿಕೆ ನಡೆದಾಗ ಅಪರಾಧಿಗಳಿಗೆ ಶಿಕ್ಷೆಯಾದರೆ ಅನ್ಯಾಯಕ್ಕೊಳಗಾದವರ, ಕೊಲೆಯಾದವರ ಕುಟುಂಬಸ್ಥರಿಗೆ ಒಂದು ಸ್ವಲ್ಪವಾದರೂ ಸಮಾಧಾನವಾಗುತ್ತದೆ. ಆದರೆ ಕೆಲವೊಂದು ಪ್ರಕರಣಗಳು ಹೇಗಿರುತ್ತವೆ ಎಂದರೆ ಅಪರಾಧಿಗಳು ಒಂದು ಚೂರು ಸುಳಿವು ಬಿಟ್ಟುಕೊಡದಂತೆ ತಮ್ಮ ಕೆಲಸವನ್ನು ಮುಗಿಸಿ ಹೋಗಿರುತ್ತಾರೆ. ಇಂತಹ ಪ್ರಕರಣಗಳು ಸಾಕಷ್ಟು ವರ್ಷಗಳ ಕಾಲ ಬಗೆಹರಿಯದ ಪ್ರಕರಣಗಳಾಗಿಯೇ ಉಳಿದು ಹೋಗುತ್ತವೆ. ಇದು ಕೂಡ ಅದೇ ಸಾಲಿಗೆ ಸೇರುವ ಭೀಕರ ಕೊಲೆಯ ಪ್ರಕರಣವಾಗಿದೆ. ಅದು ಸಾವಿರದ ಒಂಬೈನೂರ ಎಂಬತ್ತೊಂದನೇ ಇಸವಿ ಅಮೆರಿಕದ ಕ್ಯಾಲಿಫೋರ್ನಿಯಾದ ಕ್ಯಾಡಿಯಲ್ಲಿ ಅದೊಂದು ಭೀಕರ ಘಟನೆ ನಡೆದಿತ್ತು. ಸಾವಿರದ ಒಂಬೈನೂರ ಎಂಬತ್ತೊಂದರ ಏಪ್ರಿಲ್ ಹನ್ನೊಂದು ಮತ್ತು ಹನ್ನೆರಡರ ರಾತ್ರಿ ಒಂದೇ ಮನೆಯಲ್ಲಿ ಮೂವರು ಹತ್ಯೆಯಾಗಿದ್ದರು. ಇದರಲ್ಲಿ ಒಬ್ಬಾಕೆ ನಾಪತ್ತೆಯಾಗಿದ್ದಳು. ಇಂದಿಗೂ ಈ ಕೊಲೆ ಪ್ರಕರಣ ರಹಸ್ಯದ ಮೂಟೆಯಾಗೆ ಉಳಿದು ಹೋಗಿದೆ. ದುರಂತ ನಡೆದ ಪ್ರದೇಶದಲ್ಲಿ ಎಲ್ಲರೂ ಜೊತೆಯಾಗಿಯೇ ವಾಸವಾಗಿದ್ದರು. ಅಕ್ಕಪಕ್ಕದ ಮನೆಯವರೊಂದಿಗೆ ಚೆನ್ನಾಗಿಯೇ ಇದ್ದರು. ಶಾಂತವಾಗಿಯೇ ಅಲ್ಲಿದ್ದವರ ಜನಜೀವನ ಸಾಗುತ್ತಿತ್ತು. ಅಂತೆಯೇ ಈ ಕ್ಯಾಡಿ ರೆಸಾರ್ಟ್ನ ಮನೆಯ ಸಂಖ್ಯೆ ಇಪ್ಪತ್ತೆಂಟರಲ್ಲಿ ಐದು ಮಕ್ಕಳ ತಾಯಿ ಗ್ಲೆನ್ನಾ ಸುಶಾನ್ಶು ನೆಲೆಸಿದ್ದರು. ಪತಿಯಿಂದ ದೂರವಾದ ಬಳಿಕ ಇವರು ಇಲ್ಲಿ ಜೀವನ ಕಟ್ಟಿಕೊಂಡಿದ್ದರು. ಆದರೆ ಇದೇ ಮನೆಯಲ್ಲಿ ಗ್ಲೆನ್ನಾ ಅವರ ಜೀವನ ಕೊನೆಯಾಗಿತ್ತು. ಅಂದು ಗ್ಲೆನ್ನಾ ತನ್ನ ಮಕ್ಕಳಾದ ರಿಕ್ಕಿ, ಗ್ರೇಗ್ ಮತ್ತು ಟೀನಾ ಜೊತೆ ಇದ್ದರು. ಅವರೊಂದಿಗೆ ಈ ಮಕ್ಕಳ ಸ್ನೇಹಿತ ಜಸ್ಟಿಸ್ ಸ್ಮಾರ್ಟ್ ಕೂಡ ಅಲ್ಲಿದ್ದ.
ಗ್ಲೆನ್ನಾ ಅವರ ಹದಿನಾಲ್ಕು ವರ್ಷದ ಪುತ್ರಿ ಪಕ್ಕದ ಪರಿಚಯಸ್ಥರ ಮನೆಯಲ್ಲಿ ಮಲಗಿದ್ದರು. ಹಿರಿಯ ಪುತ್ರ ಜಾನ್ ಸ್ಟೀವನ್ ಮತ್ತು ಸ್ನೇಹಿತ ಡಾನ್ ಹಾಲ್ ವಿಂಗೇಟ್ ಪಕ್ಕದ ಊರಿಗೆ ಹೋಗಿದ್ದರು. ಹೀಗೆ ಪಕ್ಕದ ಊರಿಗೆ ಹೋಗಿದ್ದ ಜಾನ್ ಮತ್ತು ಡಾನ್ ಕೂಡ ಮತ್ತೆ ಮನೆಗೆ ಮರಳಿದ್ದರು. ಅಂದು ಎಲ್ಲವೂ ಸಹಜವಾಗಿಯೇ ಇತ್ತು. ಆದರೆ ನಂತರದ ಪರಿಸ್ಥಿತಿಯೇ ಬದಲಾಗಿತ್ತು. ತಮ್ಮ ಮನೆಯಲ್ಲಿ ನೆತ್ತರು ಹರಿಯುತ್ತದೆ ಎಂಬ ಸಣ್ಣ ಸುಳಿವು ಕೂಡ ಅವರಿಗಿರಲಿಲ್ಲ. ರಾತ್ರಿ ಬೆಳಗಾಗುವುದರೊಳಗೆ ಅಲ್ಲಿ ನಡೆಯಬಾರದ ಘಟನೆಯೊಂದು ನಡೆದು ಹೋಗಿತ್ತು. ಅದೇನೆಂದರೆ, ಕ್ಯಾಡಿ ರಿಸಾರ್ಟ್ನ ಮನೆ ಸಂಖ್ಯೆ ಇಪ್ಪತ್ತೆಂಟು ಮೂವರು ಕೊಲೆಯಾಗಿದ್ದರು. ಒಬ್ಬರು ನಾಪತ್ತೆಯಾಗಿದ್ದರು. ಆದರೆ ಮನೆಯಲ್ಲಿ ಇನ್ನೂ ಮೂವರು ಮಕ್ಕಳಿದ್ದರು. ಅವರಿಗೆ ಯಾವುದೇ ಅಪಾಯವೂ ಆಗಿರಲಿಲ್ಲ. ಅಂದು ಗ್ಲೆನ್ ಹಿರಿಯ ಪುತ್ರ ಜಾನ್ ಸ್ಟೀವನ್ ಮತ್ತು ಜಾನ್ ಸ್ನೇಹಿತ ಡಾನ್ ಹಾಲ್ ವಿಂಗೆಟ್ ರಕ್ತದ ಮಡುವಿನಲ್ಲಿ ಬಿದ್ದಿದ್ದರು. ಪಕ್ಕದ ಮನೆಯಲ್ಲಿ ರಾತ್ರಿ ಕಳೆದಿದ್ದ ಗ್ಲೆನ್ನಾ ಅವರ ಹದಿನಾಲ್ಕು ವರ್ಷದ ಪುತ್ರಿ ಬೆಳಗ್ಗೆ ಮನೆಗೆ ಬಂದಾಗಲೇ ಈ ಕೊಲೆಯ ವಿಷಯ ಗೊತ್ತಾಗಿತ್ತು. ಅದು ಅಲ್ಲದೆ ಟೀನಾ ಮನೆಯಲ್ಲಿ ಇರಲಿಲ್ಲ. ಅಚ್ಚರಿ ಎಂದರೆ ಗ್ಲೆನ್ನಾ ಅವರ ಇಬ್ಬರು ಕಿರಿಯ ಪುತ್ರರಾದ ರಿಕ್ ಮತ್ತು ಗ್ರೆಗ್ ಅವರ ಸ್ನೇಹಿತ ಜಸ್ಟಿಸ್ ಸ್ಮಾರ್ಟ್ ಮನೆಯಲ್ಲಿ ಬೇಸ್ಮೆಂಟ್ನಲ್ಲಿ ಮಲಗಿದ್ದರು. ಇವರಿಗೆ ಏನೂ ಆಗಿರಲಿಲ್ಲ. ಈ ತ್ರಿವಳಿ ಕೊಲೆ ಆ ಪ್ರದೇಶದಲ್ಲಿ ಸಂಚಲನ ಮೂಡಿಸಿತ್ತು. ಎಲ್ಲರೂ ಭಯಭೀತರಾಗಿದ್ದರು. ಆದರೆ ಮನೆಯಲ್ಲಿದ್ದ ಟೀನಾ ನಾಪತ್ತೆಯಾಗಿದ್ದು ಇನ್ನಷ್ಟು ಭಯ, ಆತಂಕ, ಗೊಂದಲಕ್ಕೆ ಕಾರಣವಾಗಿತ್ತು. ನಾಪತ್ತೆಯಾದ ಹನ್ನೆರಡು ವರ್ಷದ ಟೀನಾ ಸಾಕಷ್ಟು ವರ್ಷ ಪ್ರಶ್ನೆಯಾಗಿಯೇ ಉಳಿದಿದ್ದಳು. ಮೂವರ ಶವ ಸಿಕ್ಕಿದ್ದ ಸಂದರ್ಭದ ತನಿಖೆ ವೇಳೆ ಟೀನಾಳನ್ನು ಅಪಹರಣ ಮಾಡಲಾಗಿತ್ತು ಎಂದು ಗೊತ್ತಾಗಿತ್ತು. ಆದರೆ ಟೀನಾ ಕೂಡ ಬದುಕುಳಿದಿಲ್ಲ ಎಂದು ಗೊತ್ತಾಗಿದ್ದು ಏಪ್ರಿಲ್ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ. ಯಾಕೆಂದರೆ ಫೆದರ್ ಫಾಲ್ಸ್ ಸಮೀಪದ ಕ್ಯಾಂಪ್ ಎಕ್ಟಿನ್ ಎಂಬ ಎಂದರೆ ಇವರ ಮನೆಯಿಂದ ಸುಮಾರು ನೂರ ಅರವತ್ತು ಕಿಲೋಮೀಟರ್ ದೂರದಲ್ಲಿ ಈಕೆಯ ತಲೆಬುರುಡೆ ಮತ್ತು ಮೂಳೆಗಳು ಸಿಕ್ಕಿದ್ದವು. ವಿಧಿವಿಜ್ಞಾನ ಪರೀಕ್ಷೆಯಲ್ಲಿ ಇದು ಟೀನಾಳ ಎಲುಬುಗಳೇ ಎಂಬುದು ದೃಢಪಟ್ಟಿತ್ತು. ಆದರೆ ಟೀನಾಳ ಅಂತ್ಯ ಹೇಗಾಗಿತ್ತು ಎಂಬುದು ಇವರಿಗೆ ಗೊತ್ತಾಗಿಲ್ಲ. ಈ ಪ್ರಕರಣದ ತನಿಖೆ ಕೂಡ ವೇಗವಾಗಿ ನಡೆಯುತ್ತಿತ್ತು. ಹಲವರು ವಿಚಾರಣೆ ಕೂಡ ನಡೆಯುತ್ತಿತ್ತು. ಆದರೆ ಪ್ರಯೋಜನವೇನೂ ಆಗಿರಲಿಲ್ಲ. ಕೊಲೆ ನಡೆದಿದ್ದ ಸಂದರ್ಭದಲ್ಲಿ ಹತ್ಯೆಗೆ ಬಳಸಿದ್ದ ಚಾಕು ಕೂಡ ಸಿಕ್ಕಿತ್ತು. ಅದೆಷ್ಟು ಭೀಕರವಾಗಿ ಈ ಕೊಲೆ ನಡೆದಿತ್ತು ಎಂದರೆ ಅಂದು ಸಿಕ್ಕಿದ್ದ ಚೂರಿ ಮೂವತ್ತು ಡಿಗ್ರಿಯಷ್ಟು ಬಾಗಿತ್ತು. ಬಾಗಿಲಿನಲ್ಲೂ ಚೂರಿಯ ಇರಿತದ ಗುರುತುಗಳು ಪೊಲೀಸರಿಗೆ ಸಿಕ್ಕಿದ್ದವು. ಕೈಕಾಲುಗಳನ್ನು ಟೇಪ್ ಮತ್ತು ಎಲೆಕ್ಟ್ರಿಕ್ ವೈರ್ಗಳನ್ನು ಸುತ್ತಿ ಅಂದು ಮೂವರನ್ನು ಈ ಹತ್ಯೆ ಮಾಡಲಾಗಿತ್ತು. ಜಾನ್ ಮತ್ತು ಡಾನ್ಗೆ ಸುತ್ತಿಗೆಯಿಂದ ಹೊಡೆದು ಹತ್ಯೆ ಮಾಡಲಾಗಿತ್ತು. ಆದರೆ ಈ ತನಿಖೆಯನ್ನು ಪೂರ್ಣ ದಡಕ್ಕೆ ಕೊಂಡೊಯ್ಯಲು ಸಾಧ್ಯವಾಗಲಿಲ್ಲವಾದರೂ ತನಿಖೆ ನಡೆಯುತ್ತಲೇ ಇದೆ. ಇದಕ್ಕೆ ಸರಿಯಾಗಿ ಎರಡು ಸಾವಿರದ ಹದಿನಾರರಲ್ಲಿ ಕೊಳದಲ್ಲಿ ಸುತ್ತಿಗೆಯೊಂದು ಸಿಕ್ಕಿತ್ತು. ಇದು ಕೂಡ ಈ ಪ್ರಕರಣದ ಪ್ರಮುಖ ಸಾಕ್ಷಿಯಾಗಿದೆ.
ಪೊಲೀಸರ ಪ್ರಕಾರ ಪರಿಚಯಸ್ಥರಿಂದಲೇ ಈ ಕೊಲೆ ನಡೆದಿರಬೇಕು. ಈ ಕೊಲೆಯ ಬಗ್ಗೆ ಜನರಿಗೆ ಈಗಲೂ ಕುತೂಹಲ ಇದೆ. ಕೆಲವರಿಗೆ ಮಹಿಳೆಯ ಪುತ್ರ, ಸ್ನೇಹಿತರಾದ ಜಸ್ಟಿಸ್ ಮೇಲೆ ಅನುಮಾನ ಇದೆ. ಇನ್ನು ಈ ಮನೆಯ ಪಕ್ಕದ ನಿವಾಸಿ ಮಾರ್ಟಿನ್ ಸ್ಮಾರ್ಟ್ ಮೇಲೂ ಅನುಮಾನ ಕೂಡ ಇದೆ. ತನಿಖಾಧಿಕಾರಿಗಳು ಪಕ್ಕದ ಮನೆಯ ಮೇಲೆ ವಿಚಾರಣೆ ನಡೆಸಿದ್ದರು, ಮಾಹಿತಿ ಸಂಗ್ರಹಿಸಿದ್ದರು. ಆದರೆ ಯಾವುದು ಕೂಡ ತನಿಖೆಯನ್ನು ದಡ ಮುಟ್ಟಿಸಲು ಸಹಾಯ ಮಾಡಲಿಲ್ಲ. ಇನ್ನು ಅಂದು ಮನೆಯಲ್ಲಿದ್ದ ಜಸ್ಟಿಸ್ ಒಂದಿಷ್ಟು ಮಾಹಿತಿಯನ್ನು ನೀಡಿದ್ದ. ಅವರ ಪ್ರಕಾರ ರಿಕ್ ಮತ್ತು ಗ್ರೀಕ್ ಅವರೊಂದಿಗೆ ತಾನು ಮಲಗುವ ಕೋಣೆಯಲ್ಲಿದ್ದಾಗ ಲಿವಿಂಗ್ ರೂಮ್ನಿಂದ ಶಬ್ದ ಬಂತು. ಆಗ ಅಲ್ಲಿ ನೋಡಿದಾಗ ಗ್ಲೆನ್ನಾ ಅವರೊಂದಿಗೆ ಇಬ್ಬರು ಪುರುಷರಿದ್ದರು. ಒಬ್ಬ ಮೀಸೆ ಮತ್ತು ಚಿಕ್ಕ ಕೂದಲು ಹೊಂದಿದ್ದ, ಇನ್ನೊಬ್ಬ ಉದ್ದನೆಯ ಕೂದಲಿನೊಂದಿಗೆ ಕ್ಲೀನ್ ಶೇವ್ ಮಾಡಿದ್ದ. ಇಬ್ಬರು ಕನ್ನಡಕ ಧರಿಸಿದ್ದರು. ಇದಾದ ಬಳಿಕ ಮನೆಗೆ ಬಂದ ಜಾನ್ ಮತ್ತು ಡಾನ್ ಈ ಇಬ್ಬರು ಪುರುಷರೊಂದಿಗೆ ತೀವ್ರವಾಗಿ ಜಗಳವಾಡಿದರು. ನಂತರ ಟೀನಾ ರೂಮ್ಗೆ ಪ್ರವೇಶಿಸಿದಳು. ಈಕೆಯನ್ನು ಒಬ್ಬ ಹೊರಗೆ ಎಳೆದುಕೊಂಡು ಹೋಗಿದ್ದ ಎಂದು ಜಸ್ಟಿಸ್ ಹೇಳಿದ್ದ. ಈತ ನೀಡಿದ ಮಾಹಿತಿಯ ಆಧಾರದ ಮೇಲೆ ಪೊಲೀಸರು ಶಂಕಿತರಿಬ್ಬರ ರೇಖಾಚಿತ್ರವನ್ನು ಸಿದ್ಧ ಮಾಡಿದರು. ಆದರೆ ಅಂದು ಮೂರು ಶವವನ್ನು ನೋಡಿದ್ದ ಪುತ್ರಿ ಈಗಲೂ ನ್ಯಾಯಕ್ಕಾಗಿ ಅಲೆದಾಡುತ್ತಿದ್ದಾರೆ. ಕೊಲೆಗಾರರು ಯಾರು ಎಂಬ ಸತ್ಯವನ್ನು ತಿಳಿಯಬೇಕು ಎಂದು ಕಣ್ಣೀರಿಡುತ್ತಿದ್ದಾರೆ. ನಾಲ್ಕು ದಶಕಗಳು ಸಂದಿವೆ. ಈ ಕೊಲೆ ಪ್ರಕರಣ ಇನ್ನೂ ಹಾಗೆಯೇ ಕುತೂಹಲ ಉಳಿಸಿಕೊಂಡಿದೆ. ಬಗೆ ಬಗೆ ಅನುಮಾನಗಳು ಕೂಡ ಜನರಲ್ಲಿ ಸುಳಿದಾಡುತ್ತಿವೆ. ಆದರೆ ಯಾವುದೊಂದು ಪ್ರಶ್ನೆಗೂ ಉತ್ತರ ಸಿಕ್ಕಿಲ್ಲ. ಪ್ರಿಯ ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಕುತೂಹಲಕಾರಿ ವಿಷಯಗಳ ಬಗ್ಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ karnataka.